ಬೆಳಗಾವಿ ಜಿಲ್ಲೆ ಖಾನಾಪುರ ಪಟ್ಟಣದ ಶಿವಾಜಿ ಸ್ಮಾರಕ ಭವನದಲ್ಲಿ ವಿಶ್ವಭಾರತಿ ಕ್ರೀಡಾ ಪ್ರತಿಷ್ಠಾನ ಬೆಳಗಾವಿ ವತಿಯಿಂದ ಸರ್ಕಾರಿ ಶಾಲೆಗಳ ಉಳಿವಿಕೆಗಾಗಿ ಅಭಿಯಾನ ಕಾರ್ಯಕ್ರಮ ಜರುಗಿತು. ಖಾಸಗಿ ಶಾಲೆಗಳ ಹಾವಳಿಯಿಂದ ಕನ್ನಡ, ಮರಾಠಿ, ಉರ್ದು ಇನ್ನಿತರ ಭಾಷೆಗಳ ಸರ್ಕಾರಿ ಶಾಲೆಗಳು ಇಂದು ನಶಿಸಿ ಹೋಗ್ತಾ ಇವೆ. ಸರ್ಕಾರಿ ಶಾಲೆಗಳಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಕರಿದ್ದಾರೆ. ಬಡವರಿಗೆ ಉಚಿತ ಪಠ್ಯಪುಸ್ತಕ ಭಾಗ್ಯ, ಸಮವಸ್ತ್ರ, ಬಿಸಿ ಊಟದ ಮುಂತಾದ ಹಲವಾರು ಉಪಯೋಗಗಳು ದೊರೆಯುತ್ತೆ. ಅಷ್ಟೇ ಅಲ್ಲದೆ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೂಡ ದೊರೆಯುತ್ತೆ. ಆದರೆ ಜನರು ಖಾಸಗಿ ಶಾಲೆಗಳಿಗೆ ಒತ್ತು ನೀಡಿ ಸಾಕಷ್ಟು ಹಣ ವ್ಯಯ ಮಾಡಿ ಕಲಿಸ್ತಾ ಇರೋದ್ರಿಂದ ಮಕ್ಕಳ ಸಂಸ್ಕಾರಕ್ಕೆ ಧಕ್ಕೆಯಾಗ್ತಾ ಇದೆ ಹಾಗೂ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆಯಾಗಿ ಶಾಲೆಗಳು ಮುಚ್ಚುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ಜನರು ಸರ್ಕಾರಿ ಶಾಲೆಗಳನ್ನು ಉಳಿಸಿಕೊಡಬೇಕು ಎಂದು ಸಂಘಟನೆಯ ಮುಖಂಡರು ಮನವಿ ಮಾಡಿಕೊಂಡ್ರು. ಈ ಕಾರ್ಯಕ್ರಮದಲ್ಲಿ ಹಲವು ಸಂಘಟನಾಕಾರರು, ಪತ್ರಕರ್ತರು, ಶಿಕ್ಷಕರು, ಶಾಲಾ ಸುಧಾರಣಾ ಕಮಿಟಿಯ ಸದಸ್ಯರು, ಇನ್ನಿತರ ಸಮಾಜ ಸೇವಕರಿಗೆ ಸನ್ಮಾನ ಮಾಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. ಪ್ರಸನ್ನ ಕುಂಬಾರ್, KMM Kannada, Khanapur.